ಇದ್ದಂತೆ ಹಾಸನಕ್ಕೆ ಹೊರಟಿದ್ದಾರೆ ಮಾಜಿ ಸಚಿವ ಎಚ್ ಡಿ ರೇವಣ್ಣ. ಇಂದು ಹಾಸನಕ್ಕೆ ತೆರಳಲಿದ್ದಾರೆ ಎಚ್ ಡಿ ರೇವಣ್ಣ ಅವರು. ನಿನ್ನೆಯಷ್ಟೇ ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ ಬೇಲ್ ಸಿಕ್ಕಿತ್ತು. ಅರೆಸ್ಟ್ ಆದ ನಂತರ ಹಾಸನಕ್ಕೆ ರೇವಣ್ಣ ಕಾಲೇ ಇಟ್ಟಿರಲಿಲ್ಲ. ಇನ್ನು ಕಿಡ್ನಾಪ್ ಕೇಸ್ನಲ್ಲಿ ಜೈಲಿಂದ ರಿಲೀಸ್ ಆದ ಮೇಲೂ ಕೂಡ ಹಾಸನ ಕಡೆ ಹೋಗೇ ಇರಲಿಲ್ಲ. ಮೈಸೂರು, ಬೆಂಗಳೂರು ಅನ್ಕೊಂಡು ಎಚ್ ಡಿ ರೇವಣ್ಣ ಅವರು ಓಡಾಡ್ಕೊಂಡಿದ್ರು.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
ಹೊಳನರಸೀಪುರದ ಮನೆ ದೇವರಿಗೂ ಕೂಡ ಇವತ್ತು ಪೂಜೆ ಸಲ್ಲಿಸುವಂತಹ ಸಾಧ್ಯತೆ ಇದೆ. ಹಾಸನಕ್ಕೆ ತೆರಳಿ ಆಪ್ತರನ್ನ ಭೇಟಿ ಮಾಡಲಿದ್ದಾರೆ ಎಚ್ ಡಿ ರೇವಣ್ಣ. ಕಿಡ್ನಾಪ್ ಪ್ರಕರಣದಲ್ಲಿ ಅರೆಸ್ಟ್ ಆದಂತಹ ರೇವಣ್ಣ ಜಾಮೀನ್ ಸಿಕ್ಕ ಮೇಲೂ ಕೂಡ ಹಾಸನಕ್ಕೆ ಹೋಗಿರಲಿಲ್ಲ. ಮೈಸೂರು, ಬೆಂಗಳೂರು ಅನ್ಕೊಂಡು ಇಲ್ಲೇ ಓಡಾಡ್ಕೊಂಡಿದ್ರು. ಆದ್ರೆ ನಿನ್ನೆ ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲೂ ಕೂಡ ಬೇಲ್ ಸಿಕ್ಕಿರೋದ್ರಿಂದ ಈಗ ಹಾಸನಕ್ಕೆ ಹೊರಡುವಂತಹ ತಯಾರಿ ಆಗ್ತಾ ಇದೆ. ಇವತ್ತು ಹಾಸನಕ್ಕೆ ಹೋಗ್ಲಿದ್ದಾರೆ ಎಚ್ ಡಿ ರೇವಣ್ಣ ಅವರು. ಜೊತೆಗೆ ಅವರ ಮನೆ ದೇವರಿಗೂ ಕೂಡ ಪೂಜೆಯನ್ನ ಸಲ್ಲಿಸುವಂತಹ ಸಾಧ್ಯತೆ ಇದೆ.